Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಆಫರಲ್ಲಿದೆ ಮನ್ನಾರ್ಸಲ್ಲಿ, ಮೈಸೂರು ಮನ್ನಾರ್ಸಲ್ಲಿ ಆಫರ್ ಇದೆ. ನಾನು ಸ್ಯಾರೀಸ್ಗಳೆಲ್ಲ ತೊಗೊಂಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಬ್ಲೌಸು ಕೂಡ Meeshoದಲ್ಲಿ ತುಂಬ ಚೆನ್ನಾಗಿದೆ, ಕಮ್ಮಿ ರೈಟು. ಬನ್ನಿ ನೋಡೋಣ. ನೋಡಿ, ಇದು ಗ್ರೀನ್ ಸ್ಯಾರಿ, ರೆಡ್ ಬಾರ್ಡ್ರ್ ಬಂದಿದೆ. ನೋಡಿ, ಫುಲ್ಲು ಸ್ಯಾರಿ ಗ್ರೀನು, ಇದು ಸರ್ಗು, ಇದು ಬ್ಲೌಸು. ಈ ಕಡೆ ಬ್ಲೌಸು, ಈ ಕಡೆ ಸರ್ಗಿದೆ. ಸರ್ಗು ಕೂಡ ತುಂಬ ಗ್ರ್ಯಾಂಡಾಗಿದೆ. ರೆಡ್ಡು ಸರ್ಗ್ ಬಂದಿದೆ. Full sari green, red border ಬಂದಿದೆ. ನೋಡಿ, ಇದು ಒಂದೆಳೆ ಬನಾರಸ್ ಅಂತಾರಲ್ಲ ಆ ಸ್ಯಾರಿ, ಇದು ಬನಾರಸ್ ಸ್ಯಾರಿ. ಸೀರೆ ನೋಡಿ, ಲೆಂತು ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಉದ್ದ ಕೂಡ ಇದೆ. ಹಾಗೆ ನೆಕ್ಸ್ಟ್ ಕೂಡ ತೋರಿಸ್ತೀನಿ. ನೋಡಿ, ನಾನು ಮನ್ನಾರ್ಸಿಂದನೇ ಎಲ್ಲ ತಂದಿರೋದು. ಹಾಗೆ ಇದು ಬ್ಲೂ ಸ್ಯಾರಿ, ಪಿಂಕು ಬ್ಲೌಸ್ ಬಂದಿದೆ, ಪಿಂಕು ಸೆರಗು. ಇದು ಕೂಡ ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಅಂಥ ಗ್ರ್ಯಾಂಡ್ ಸ್ಯಾರಿಯನ್ನು ತಗೊಂಡಿಲ್ಲ ನಾನು. ನೋಡಿ, ಇದೇ ಸೆರಗು ಮತ್ತು ಇದೇ ಬ್ಲೌಸು. ಸೆರಗು ಮತ್ತು ಬ್ಲೌಸು ಪಿಂಕ್ ಕಲರ್ ಬಂದಿದೆ. ಸೀರೆ ಪೂರ್ತಿ ಬ್ಲೂ ಇದೆ. ನೋಡಿ, ಒಂದು ಲೈನ್ ಬಾರ್ಡ್ರ್ ಇದೆ, ಮೇಲೆ ಚಿಕ್ಕ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರ್ ಇದೆ. ಇದು ಕೂಡ ಲೆಂತ್ ಇದೆ. ಸೀರೆ ತುಂಬ ಚೆನ್ನಾಗಿದೆ. ಇದು ಕೂಡ ಸ್ಯಾರಿ ಮನ್ನಾರ್ಸಲ್ಲಿ ತುಂಬ ಚೆನ್ನಾಗಿ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಆಫರ್ ಹಾಕಿದ್ದಾರೆ. ನನ್ನ ಆಫರಲ್ಲಿ ತಂದಿರೋ ಅಂಥ ಸ್ಯಾರಿಗಳಿವು ತುಂಬಾ ಇಷ್ಟ ಆಯಿತು ಈ ಸ್ಯಾರೀಸ್ ಎಲ್ಲ ನನಗೆ. ಅದಕ್ಕೆ ಒಟ್ಟಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಎರಡಕ್ಕೂ ಕೂಡ ನಾನು ತಗೊಂಡಿದ್ದೀನಿ.
ಹಾಗೆ ಇದು ಬಂದು ಸಿಂಪಲ್ ಸ್ಯಾರಿ. ಇದು ಕೂಡ ಸೀರೆ ಪೂರ್ತಿ ಹೀಗೆ ಹೂವೆಲ್ಲ ಇದೆ. ಮತ್ತು ಬ್ಲೂ ಬ್ಲೌಸ್ ಏನೇ ಇದಕ್ಕೆ, ಬ್ಲೂ ಮತ್ತು ಬ್ಲೂ ಬ್ಲೌಸು, ಸೆರಗು ಕೂಡ ಬ್ಲೂನೇ ಇದೆ. ಇದು ಕೂಡ ಒಂಥರ ತುಂಬ ಚೆನ್ನಾಗಿದೆ ಸ್ಯಾರಿ, ಸಿಂಪಲ್ ಆಗಿದೆ. ಇದು ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಕಮ್ಮಿ ಕ್ವಾಲಿಟಿ, ಇದು ಕಮ್ಮಿ ರೈಟೇನೆ ಇದು. ಮತ್ತು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಸೀರೆ. ನನಗೆ ಇದಂತೂ ತುಂಬ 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 ಇಷ್ಟ ಆಯಿತು. ಇದೇನೋ ನೋಡಿದ ತಕ್ಷಣ ಇದೇ ಸ್ಯಾರಿ ಬೇಕು ಅಂದ್ಕೊಂಡು ತೊಗೊಂಡೆ, ಏನೋ ಗೊತ್ತಿಲ್ಲ ಇದಕ್ಕೆ. ಇದರಲ್ಲೇ ಬ್ಲೌಸು ಎಲ್ಲ ಇದೆ. ನನಗೆ ಇದರಲ್ಲೇ ಬ್ಲೌಸ್ಗಿಂತ ಬೇರೆ ಬ್ಲೌಸ್ ಹಾಕಿದ್ರೆ ಇದಕ್ಕೆ ಬ್ಲ್ಯಾಕು ಮತ್ತು ರೆಡ್ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಇಲ್ಲ ಬ್ಲೂ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ನೋಡಿ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಇದು ಸೆರಗು. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಸ್ಯಾರಿ. ಇದೊಂಥರ ಸಿಂಪಲ್ಲಾಗಿ ಲೈಟ್ ವೆಯ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಒಂಥರ ಮಿಣ ಮಿಣ ಅನ್ನುತ್ತೆ ಅಂತ ಅಲ್ಲ, ನನಗೆ ಈ ಥರ ಸ್ಯಾರಿಗಳೇ ತುಂಬ ಇಷ್ಟ. ಯಾಕಂದರೆ ಸಿಂಪಲ್ಲಾಗೆ ನಾನು ಉಡೋದು ಸ್ಯಾರಿಗಳನ್ನ, ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಅಷ್ಟೇ ತುಂಬ ಕ್ವಾಲಿಟಿ ಇದೆ ಸೀರೆ, ತುಂಬ ಆಫರಲ್ಲಿ ಹಾಕಿದ್ದಾರೆ ಸ್ಯಾರೀಸ್ನ. ನೋಡಿ ಇದು ಬ್ಲೌಸು, ಈ ಕಡೆ ಬ್ಲೌಸ್ ಇದೆ, ರನ್ನಿಂಗೇ ಸರ್ಗಿರೋದು, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಗೌರಿ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡಕ್ಕೂ ಕೂಡ ಸೇರಿಸಿ ತೊಗೊಂಡು ಬಂದಿದ್ದೀನಿ. ಹಾಗೆ ತೋರಿಸ್ತೀನಿ, ಇನ್ನೂ ಒಂದೆರಡು ಇದ್ದಾವೆ. ಮತ್ತೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ವೇರ್ ಮಾಡಿ ಕೂಡ ನಾನು ತೋರಿಸ್ತೀನಿ. ಇದು ಅಷ್ಟೇ ಸಿಂಪಲ್ ಸ್ಯಾರಿನೇ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಯಾರಿ ಎಲ್ಲ. ನೋಡಿ ಬ್ಲೌಸು ಕೂಡ ಚೆನ್ನಾಗಿದೆ. ಸೆರಗು ನೋಡಿ ಈ ರೀತಿ ಬಂದಿದೆ. ಸೀರೆ ಸೀರೆ ಪೂರ್ತ ನೋಡಿ ಇದೇ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಮನ್ನಾರ್ಸಲ್ಲಿ, ಮೈಸೂರು ಮನ್ನಾರ್ಸಲ್ಲಿ ತಂದಿರೋದು, ಮೈಸೂರು ಸಿಲ್ಕ್ ಸ್ಯಾರಿ ಮನ್ನಾರ್ಸಲ್ಲಿ ತಗೊಂಬಂದಿರೋದು. ಆಫರ್ ಇದೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಫರ್ ಬಿಟ್ಟಿದ್ದಾರೆ ಸ್ಯಾರೀಸ್ ಎಲ್ಲ. ನೋಡಿ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಡೈಲಿ ವರ್ಕ್ ಹೋಗೋರ್ಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರೀಸ್ ಎಲ್ಲ ತುಂಬ ಕ್ವಾಲಿಟಿ ಇದೆ, ಸಿಂಪಲ್ ಆಗಿದೆ ಸ್ಯಾರೀಸ್ ಎಲ್ಲ. ಈ ಸ್ಯಾರಿಗೆ ಬ್ಲೌಸು ಒಂದು ಮೀಟ್ರ್ ಇದೆ ಬ್ಲೌಸ್ ಇದು ನೋಡಿ. ಬ್ಲೌಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ಅಷ್ಟೇ, ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಡಬಲ್ ಕಲರು ನೋಡಿ, ಸೀರೆ ಪೂರ್ತಿ ಗ್ರೀನ್ ಇದೆ. ಇದು ಬ್ಲೌಸು, ಬ್ಲೌಸ್ ಇದೆ, ಈ ಕಡೆ ಸೆರಗಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಹಾಗೆ ಮತ್ತೊಂದು ಸ್ಯಾರಿ ತೋರಿಸ್ತೀನಿ. ಈ ಸ್ಯಾರಿ ನೋಡಿ, ಈ ಸ್ಯಾರಿ ಕೂಡ ನನಗೆ ತುಂಬ ಇಷ್ಟ. ಈ ಸ್ಯಾರಿ ಕಾಟನ್ ಸ್ಯಾರಿ ಇದು. ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಇದು ಕೂಡ ನಾನು ವೇರ್ ಮಾಡಿ ತೋರಿಸ್ತೀನಿ ಇನ್ನೊಂದು ದಿನ ನಾನು. ತುಂಬ ಚೆನ್ನಾಗಿದೆ ಸ್ಯಾರಿ. ನನ್ನ ಹತ್ರ ತುಂಬ ಬ್ಲೂ ಇದೆ ಸ್ಯಾರೀಸ್ ಎಲ್ಲ. ಏನೋ ಗೊತ್ತಿಲ್ಲ, ಮತ್ತೆ ಇರೋ ಕಲರ್ನೇ ನಾನು ಜಾಸ್ತಿ ಆಯ್ಕೆ ಮಾಡ್ಕೋತೀನಿ. ಏನೋ ಗೊತ್ತಿಲ್ಲ, ನನಗೆ ಈ ಥರ ಕಲರ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ Meeshoದಲ್ಲಿ ನಾನು ಬ್ಲೌಸ್ ಆರ್ಡ್ರ್ ಮಾಡಿದ್ದೆ ನೋಡಿ, ತೋಳೆಲ್ಲ ಎಷ್ಟು ವರ್ಕ್ ಬಂದಿದೆ ಅಂತ. ಹಾಗೆ ಬ್ಯಾಕ್ ಸೈಡ್ ಕೂಡ ತುಂಬಾ ಚೆನ್ನಾಗಿದೆ ಬ್ಲೌಸು. ತೋಳು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ವರ್ಕೆಲ್ಲ ಇದೆ, ತುಂಬ ಇಷ್ಟ ಆಯಿತು. ಹಾಗೆ ಸೈಡು ಕೂಡ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ತೋರಿಸ್ತೀನಿ. ಸ್ವಲ್ಪ ಸ್ಟಿಚ್ ಹಾಕಬೇಕು, ಸ್ಟಿಚ್ ಏನೂ ಹಾಕಿಲ್ಲ ನೋಡಿ. ನಾವೆಲ್ಲ ಈಚೆ ವರ್ಕ್ ಮಾಡಿಸ್ತೀವಿ ಅಂದರೆ ತುಂಬ ದುಡ್ಡಾಗುತ್ತೆ. ಇದು ಬರೀ ಟೂ ಹಂಡ್ರೆಡ್ ರೂಪಾಯಿ, ಇನ್ನೂರು ರೂಪಾಯಿ ಅಷ್ಟೇ ಬ್ಲೌಸ್ಗೆ. Meeshoದಲ್ಲಿ ತರಿಸಿರೋದು, ತುಂಬ ಚೆನ್ನಾಗಿದೆ ಬ್ಲೌಸು. ಲಿಂಕ್ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಬ್ಲೌಸು, ವರ್ಕು ಕೂಡ ತುಂಬ ಚೆನ್ನಾಗಿದೆ. ತುಂಬಾ ಇಷ್ಟ ಆಯಿತು ಬ್ಲೌಸು. ನಾನಿದೇ ಫಸ್ಟು ಟೈಮು ರೆಡಿ ಬ್ಲೌಸ್ನ ತರಿಸಿರೋದು, ತುಂಬ ಇಷ್ಟ ಆಯಿತು.
ನಿಮಗೂ ಇದು ಬ್ಲೌಸು ಲಿಂಕ್ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ನ ಕಳಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ ಬ್ಲೌಸ್ ಕೂಡ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಬ್ಲೌಸು. ಇವತ್ತಿನ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends.